ನೀವು ನೋಡ್ತಾ ಇದ್ರೆ Vijaya Times, ಇದು ಈ ಹೊತ್ತಿನ Breaking News. ಅ*ಚಾರ ಆರೋಪಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನಿಗೆ ಬಿಗ್ ಶಾಕ್. ಅ*ಚಾರ ಕೇಸಲ್ಲಿ ದೋಷಿ ಎಂದು ಕೋರ್ಟ್ನಿಂದ ತೀರ್ಪು. ಪ್ರಜ್ವಲ್ ರೇವಣ್ಣ ವಿರುದ್ಧ ನಾಲ್ಕು ಅ*ಚಾರ ಕೇಸ್ಗಳು ದಾಖಲಾಗಿತ್ತು. ಕೆಆರ್ ನಗರ ಮಹಿಳೆ ಅಪಹರಣ ಅ*ಚಾರ ಪ್ರಕರಣದಲ್ಲಿ ದೋಷಿ. ಇಂದು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಮಹತ್ವದ ತೀರ್ಪು ಪ್ರಕಟ. ತೀರ್ಪು ಪ್ರಕಟಗೊಳ್ಳುತ್ತಿದ್ದಂತೆ ತಲೆ ತಗ್ಗಿಸಿ ಕಣ್ಣೀರು ಹಾಕಿದ ಪ್ರಜ್ವಲ್ ರೇವಣ್ಣ. ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಲೋಕಸಭಾ ಚುನಾವಣೆ ಆರಂಭದಲ್ಲಿ ಜೈಲು ಪಾಲಾದ ಪ್ರಜ್ವಲ್. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋದ ಪೆನ್ ಡ್ರೈವ್ ವೈರಲ್ ಆಗಿತ್ತು. ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯದ ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ವಿಡಿಯೋ ಆ ಪೆನ್ ಡ್ರೈವ್ ಅಲ್ಲಿ ಇತ್ತು ಎನ್ನಲಾಗ್ತಿದೆ.